ನಮಸ್ಕಾರ, ನೀವೆಲ್ಲರೂ ಧ್ಯಾನದ ಶಕ್ತಿಯ ಮೂಲಕ ಆಧ್ಯಾತ್ಮಿಕ ವಾಸ್ತವಿಕತೆಯನ್ನು ಅನುಭವಿಸಲು ಸಿದ್ಧರಾ? ಧ್ಯಾನವು ನಿಮ್ಮ ದೇಹ, ಮನಸ್ಸು ಮತ್ತು ಆತ್ಮವನ್ನು ಶಕ್ತಿಯುತಗೊಳಿಸುವ ಒಂದು ಅದ್ಭುತ ಮಾರ್ಗವಾಗಿದೆ. ಇಂದಿನ ವಿಡಿಯೋದಲ್ಲಿ ಧ್ಯಾನದ ಆಳವಾದ ಶಕ್ತಿ, ಅದರಿಂದಾಗುವ ಅನುಭವಗಳು ಮತ್ತು ನಿಜವಾದ ಆಧ್ಯಾತ್ಮಿಕ ಜಗತ್ತನ್ನು ಹೇಗೆ ಕಾಣಬಹುದು ಎಂಬುದರ ಬಗ್ಗೆ ಚರ್ಚಿಸುತ್ತೇವೆ. ಧ್ಯಾನ ಎಂದರೇನು? ಧ್ಯಾನವು ನಮ್ಮ ಮನಸ್ಸಿನ ಶುದ್ಧೀಕರಣ ಮತ್ತು ಆತ್ಮಸಾಕ್ಷಾತ್ಕಾರದ ಪ್ರಮುಖ ಹಂತವಾಗಿದೆ. ಪ್ರತಿ ಕ್ಷಣವೂ ನಾವೆಲ್ಲರೂ ಆಲೋಚನೆಗಳ ದಾಳಿಯಲ್ಲಿರುತ್ತೇವೆ. ಆದರೆ ಧ್ಯಾನವು ನಮ್ಮ ಆಂತರಿಕ ಶಾಂತಿ ಮತ್ತು ಬ್ರಹ್ಮಾಂಡದ ಶಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ. ಧ್ಯಾನವು ಮನಸ್ಸನ್ನು ಶಾಂತಗೊಳಿಸುತ್ತದೆ, ಆತ್ಮಶುದ್ಧಿ ಮತ್ತು ಜ್ಞಾನವನ್ನು ಹೆಚ್ಚಿಸುತ್ತದೆ, ಆಧ್ಯಾತ್ಮಿಕ ಶಕ್ತಿಯನ್ನು ಸೆಳೆಯುತ್ತದೆ. ಧ್ಯಾನದಿಂದ ನಾವು ಆಧ್ಯಾತ್ಮಿಕ ಜಾಗೃತಿಯನ್ನು ಪಡೆಯಬಹುದು. ಇದು ನಮ್ಮ ಕರ್ಮ ಶುದ್ಧೀಕರಣ, ಪರಮಶಾಂತಿ ಮತ್ತು ಮೋಕ್ಷದ ಮಾರ್ಗವನ್ನು ತೆರೆದುಕೊಡುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ, ಆತ್ಮಜ್ಞಾನ ಮತ್ತು ಪರಮಾನಂದ ಚಕ್ರ ಜಾಗೃತಿ, ಪ್ರಾಣಶಕ್ತಿ ಹರಿವು ಮತ್ತು ಶಕ್ತಿಯ ಅನುಭವ, ಆಸ್ಟ್ರಲ್ ಪ್ರಯಾಣ, ಭೌತಿಕ ಜಗತ್ತಿನ ಮಿತಿಗಳನ್ನು ಮೀರಿ ಹೊಸ ಆಯಾಮಗಳ ಅನುಭವ. ನಿಮ್ಮ ಆಧ್ಯಾತ್ಮಿಕ ಶಕ್ತಿಯನ್ನು ಬೆಳೆಸಲು ಈ ಧ್ಯಾನ ವಿಧಾನಗಳನ್ನು ಪ್ರಯತ್ನಿಸಿ. ಆನಾಪಾನ ಸತಿ, ಉಸಿರಾಟದ ಮೇಲೆ ಗಮನ ಹರಿಸಿ. ಚಕ್ರಧ್ಯಾನ, ದೇಹದ 7 ಚಕ್ರಗಳನ್ನು ಶಕ್ತಿಯುತಗೊಳಿಸಿ. ತ್ರಾಟಕ, ಕೇಂದ್ರೀಕೃತ ಮನಸ್ಸಿಗಾಗಿ. ಮಂತ್ರ ಜಪ, ಓಂ ಅಥವಾ ಬೇರೆಯೂ ದೈವಿ ಮಂತ್ರಗಳನ್ನು ಉಚ್ಚರಿಸಿ. ವಿಪಾಸನ ಧ್ಯಾನ, ಮನಸ್ಸಿನ ನಿಯಂತ್ರಣ ಮತ್ತು ಆತ್ಮಜ್ಞಾನ. ಆಳವಾದ ಧ್ಯಾನದ ಮೂಲಕ ನೀವು ಅನೇಕ ಆಧ್ಯಾತ್ಮಿಕ ಅನುಭವಗಳನ್ನು ಪಡೆಯಬಹುದು. ಉದಾಹರಣೆಗೆ, ಅಂಗಸಾಧನ, ಶರೀರವು ಭಾರವಿಲ್ಲದಂತೆ ಅನಿಸಬಹುದು. ಆಸ್ಟ್ರಲ್ ಪ್ರಯಾಣ, ದೇಹದ ಮಿತಿಗಳನ್ನು ಮೀರಿ ಹೊಸ ಆಯಾಮಗಳನ್ನು ಅನುಭವಿಸಬಹುದು. ದೈವಿ ಸನ್ನಿಧಿ, ಪರಮಶಕ್ತಿಯ ಅನುಭವ. ನೀವು ಧ್ಯಾನವನ್ನು ದೈನಂದಿನ ಜೀವನದ ಭಾಗವನ್ನಾಗಿ ಮಾಡಬಹುದು. ಪ್ರತಿದಿನ 10ರಿಂದ 30 ನಿಮಿಷಗಳ ಧ್ಯಾನ ಅಭ್ಯಾಸ. ನೀರವ ಮತ್ತು ಶುದ್ಧವಾದ ಸ್ಥಳದಲ್ಲಿ ಧ್ಯಾನ ಮಾಡುವುದು. ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಶುದ್ಧತೆ ಇರಿಸಿಕೊಳ್ಳುವುದು. ನಿಮ್ಮ ಧ್ಯಾನ ಅನುಭವವನ್ನು ದಿನಚರಿಯಲ್ಲಿ ಬರೆಯುವುದು. ಧ್ಯಾನವು ನಮ್ಮ ಜೀವನವನ್ನು ಶ್ರೇಷ್ಠಗೊಳಿಸುವ ಶಕ್ತಿ ಹೊಂದಿದೆ. ಇದನ್ನು ನಿಮ್ಮ ಜೀವನದಲ್ಲಿ ಪ್ರತಿದಿನ ಅಭ್ಯಾಸ ಮಾಡಿ ಆಧ್ಯಾತ್ಮಿಕ ಬೆಳವಣಿಗೆ ಪಡೆಯಿರಿ.
ನೀವು ಯಾರು? ನೀವು ಕೇವಲ ದೇಹವಲ್ಲ. ನೀವು ಅನಂತ ಶಕ್ತಿ. ನೀವು ಪರಮಜ್ಞಾನ. ನೀವು ಪ್ರೀತಿ ಮತ್ತು ಪ್ರಕಾಶದ ಸ್ವರೂಪ. ಇದನ್ನು ಧ್ಯಾನದ ಮೂಲಕ ಅನುಭವಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಆಧ್ಯಾತ್ಮಿಕ ಮಾಹಿತಿ ಪಡೆಯಲು ಬೆಲ್ ಐಕಾನ್ ಒತ್ತಿರಿ.